ಏನ್ ನೋಡ್ತಾ ಇದ್ದಾರೆ ನಂಗೆ? ಆಗಿಂದ ನೋಡ್ತಾ ಇದ್ದೀನಿ.
ಅವಾಗಿಂದ ಏನೋ ಮಾಡ್ತಾ ಇದ್ದೇನೆ, ಏನಂತ ಗೊತ್ತಾಗ್ತಾ ಇಲ್ಲ. ಒಂದು ಗಂಟೆ ಆಯ್ತು.
ಕೇಳೋದಲ್ಲ ಅಂತಾನೆ ನೀವೇ ಹೋಗಿ.
ಎಲ್ಲ ಅವನು ದೊಡ್ಡ ಡಾನ್ ಕೇಳಬೇಕು. ಹಾಂ, ಧೈರ್ಯ ಇಲ್ಲ.
ಡಾನ ಡಾನ್ ಎಲ್ಲ ಇಂಥವೆಲ್ಲ ನೋಡ್ಬಿಟ್ಟಿದ್ದೇವನ. ಎಂತ ಡಾನ್ ಎಲ್ಲ ನಮ್ಮೆಲ್ಲ ಕಾಲಲ್ಲಿ ಹೋಗಿದಾರೆ. ಅವ್ರಿಗಿಂತ ದೊಡ್ಡ ಡಾನ್ ಅದೇ ನನಗೆ ಗೊತ್ತೇನು?
ನಿಮ್ಮ ಧೈರ್ಯ ನೀವು ಕೇಳಿ, ಆ ಸಾಮರ್ಥ್ಯ ನಿಮ್ಮಲ್ಲಿದ್ರೆ ನೀವು ಕೇಳ್ಬೋದು.
ಡಾನ್ ಅದಾನೆ. ಇಲ್ಲಿ ಬಿಡೋಣ ಮತ್ತೆ.
ಅಲ್ಲ, ನೀವು ಕೇಳಿ
ಹಂಗಂದ್ರೆ ಸರಿ
ಕೇಳಿ. ಹೋಗಿ ಹೋಗಿ, ನಿಮಗೆ ಮರ್ಯಾದೆ.
ಅಣ್ಣ. ಮತ್ತೆ ಇಲ್ಲ, ಯಾಕೋ ಬೇಡ ಅಂತ ಅನ್ಸ್ತಾ ಇದೆ. ಯಾಕೆ ಸುಮ್ಮನೆ, ಯಾಕೆ ನಿಮ್ಮ ನಮ್ಗೆ ಯಾಕೆ?
ಅಲ್ಲ, ನಿಮ್ಮಲ್ಲಿ ಸಾಮರ್ಥ್ಯ ಧೈರ್ಯ ಇದೆ, ನೀವು ಕೇಳ್ಬೋದು. ಹೋಗಿ ಹೋಗಿ, ಇದೆ.
ಏನೋ ತಡೆಬಿಟ್ಟ ಬೇಡ ಅಂತ ಈಗ ಮತ್ತೆ ದೊಡ್ಡ ಡಾನ್ ಅಂತ. ಶಿವ ಅಣ್ಣ, ಅಣ್ಣ, ಅಣ್ಣ.
ಈ ರೌಡಿನ ಮುಟ್ಟುವಷ್ಟು ಧೈರ್ಯ ಬಂತೇನೋ ನಿನಗೆ?
ಇಲ್ಲ, ಒಂದು ಏನೋ ಒಂದು ಕೆಲವು ಬಿಟ್ಬಿಟ್ಟೆ ಅಣ್ಣ. ಒಂದು ಸಣ್ಣ ಡೌಟ್ ಇತ್ತಣ್ಣ.
ಹೇಳು.
ಇಲ್ಲ, ನಾನು ನೋಡ್ತಾ ಇದ್ದೀನಿ ಅವಾಗಿಂದ ಏನೋ ಬಡಗಿ ತಗೊಂಡು ಹಿಂಗೆ ಅಗಿತಾ ಇದ್ದಾರೆ ಅಣ್ಣ, ಏನೋ ಗೊತ್ತಾಗ್ತಾ ಇಲ್ಲ ಅಣ್ಣ.
ನಮ್ಮ ದಂಧೆಯಲ್ಲಿ ಒಂದು ಚಿಕ್ಕ ಇರ್ಬಿ ಸಾಯಿ ಹೊಡಿಬೇಕಂದ್ರು ಅದು ಗೊತ್ತಾಗ್ಲಾರಂಗೆ ಕೊಲ್ತೀವಿ.
ಅಣ್ಣ, ಅಣ್ಣ ಓಯ್. ಇಲ್ಲಣ್ಣ, ಒಂದು ಡೌಟ್ ಅಣ್ಣ.
ಹೇಳು.
ಒಂದು ವೇಳೆ ನೀವು ಆ ಇರುವಿನ, ಆ ಚಿಕ್ಕ ಇರುವಿನ ನೀವು ಕೊಲ್ಲೋದು ಅದಕ್ಕೆ ಗೊತ್ತಾತಂದ್ರೆ ನಿಮ್ಮನ್ನ ಏನು ಕಿತ್ಕೋತಲ್ಲ?
ಹಾಂ.